ಈ ಒಂಜಿ ಕ್ಷೇತ್ರದ ಇತಿಹಾಸ, ಈ ಒಂಜಿ ಕ್ಷೇತ್ರದ ಕಲೆ ಕಾರ್ಣಿಕ.
ಜೈ ಗುರುದೇವ್. ಸುರುಕಾದು ಸರ್ವ ಗುರುಕುಲೆನ್ ಸ್ಮರಣೆ ಮಲ್ತೊಂದು ಒಂದು ಆಕ್ಚುಲಿ ನಿಜ ಪನ್ನೊಡುಂದಾಂಡ ಯಾರೊಂಜಿ ಇಲ್ಲು ಕಟ್ಟಗೆ ತನ್ನಂತಿನ ಜಾಗ ಕೇವಲ ಪದ್ನಾಜಿ ಸೆನ್ಸ್ ಜಾಗಡು ಇನ್ನು ಗೀತ ಪೂರ ಆಪನ್ ಪಂಡ ನಮ್ಮ ಎನ್ನಿದಿನ ಎರಡ್ ಸಾವಿರದ ಆಜೆಡು ಈ ಜಾಗಕ್ಕೆ ತನ್ನಡಗ ಮುಲ್ಪ ಒಂಜಿ ರೆಂಜದ ಮರ ಇತ್ತುಂಡು. ಆ ರೆಂಜದ ಮರ ಯಾನ್ ದಾಂತಿನ ಬುರ್ತು ಕೆಲಸ ಪೋಯಿನ ಬರ್ತುಡು ಬೇಲೆದಾಗ್ಲಿ ಇಲ್ಲು ಕಟ್ಟನ ಬೇಲೆದಾಗ್ಲಿ ಗೆಲ್ಲು ಕಟ್ತಿನ ಸಮಯಡು ಐಟೊಂಜಿ ರೀತಿದ ನೆತ್ತೆರ್ದ ಅಂಶ ಬತ್ತನು ನಿಟ್ಟೂರ್ದ ಚಲ್ಲ ಪೂಜಾರ್ಲು ಪಂಡ ಇತ್ತಲ ಉಲ್ಲೇರಾರು ಆರು ಪೋರ್ತು ಪೋಯಿರು ದಾದ ಅಂತ ಅವು ಕರ್ತಿನ ಗೆಲ್ಲು ನಡೆಗೆ ಬುಡಿಯರು. ಒಂತೆ ದಿನ ನಮ್ಮ ಒಡಿಯೂರ್ದ ಮಹಾಸ್ವಾಮಿ ಗುರುದೇವಾನಂದ ಸ್ವಾಮೀಜಿ ಐತ ಬಗ್ಗೆ ಕೇಣಿ ಕುಡ್ಲಾರ್ ಪಂಡಿರು. ಇರ್ ಬಾಲ್ಯ ಪೇಡು ಭಕ್ತಿ ಮಲ್ದಿನ ಆಂಜನೇಯ ಸ್ವಾಮಿ ಇರ್ ಗೆತನ್ನ ಜಾಗಡು ರೆಂಜದ ಮರಡು ಬತ್ತು ಕುಲ್ಲುದೇರು ಪಂಡದು. ಅಂಚ ಆರು ಪ್ರಸಾದ ಪಾರ್ದು ಅರ್ಧ ಕರ್ದಿನ ಗೆಲ್ಲನ್ನು ಕರ್ತಿ ಬಕ್ಕ ಕ್ರಮೇಣ ಆಜಿ ತಿಂಗಳಾಯ್ತು ಒಂಜಿ ಮರ ಇತ್ತಿನೈಟು ಮೂಜಿ ಗೆಲ್ಲು ಪುಟ್ಟದು ಬತ್ತು. ಆರುಡ ಪ್ರಶ್ನೆ ತೆಯ್ಯ ಆರುಡ ಪ್ರಶ್ನೆ ದಿವನ ಇಟ್ಟು ತೋಜಿ ಬತ್ತಿನ ಒಂಜೆ ಕಟ್ಪಾಡಿ ವಿಶ್ವನಾಥ ಕ್ಷೇತ್ರದ ವರ್ತೆ ಕಲ್ಲುರ್ಟಿ ತೂಕತ್ತೇರಿ ಬಣ್ ಪಂಚಾಯತಿನ ಕಲ್ಕುಡೆ ಬಣ್ ಪಂಚಾಯತಿನ ಶಕ್ತಿಲು ಮೂಜಿ ಶಕ್ತಿಲು ವಿಶ್ವನಾಥ ಕ್ಷೇತ್ರಡು ಇರ್ನ ಪೆರಿಯ ಪದ್ರಾಡು ವರ್ಷಡು ವೈದ್ಯರು. ಅಂಚಾದ ಪುನಗ ಆಂಜನೇಯ ಸ್ವಾಮಿ ನಟ್ಟು ಕಲ್ಕುಡೆಲ ಉಲ್ಲೆ ಬಣ್ ಪಂಚಾಯತಿನ ತೋಜಿ ಬತ್ತನು ನಮ್ಮಡೊಂದು ಬತ್ತನು ಎಂಕ್ ನಂಬೆರೆಗೆ ಅಸಾಧ್ಯ ಆದ ಪಂಡು ಮಸ್ತ್ ಕಷ್ಟ ಉಡುತ್ತೆ. ಬಕ್ಕ ಐಕ್ ತಕ್ಕ ಕಲ್ಕುಡನ್ನು ನುಡಿ ಬತ್ತಂಡು ಯಾನು ಇರೆಗು ಇರ್ನ ಕಷ್ಟನ್ ದೂರ ಮಲ್ಪೆ ಏನ ನಂಬಲೇನು ಅವಿಡ ಬಕ್ಕ ಎಂಕಲ್ ಪತ್ತ ಜೋಕುಲು ಪೂರ ಒಟ್ಟಾದು ನಂಬಿಯ ಆ ಕಷ್ಟದಾದ ಎತ್ತಂಡು ಇತ್ತೆ ಆ ಕಷ್ಟವನ್ನು ದೂರ ಮಲ್ತು ಇಷ್ಟೊಂದು ಕೊಡ್ತೀನಿ ನನ್ನ ಮಾಮಲ್ಲ ಸ್ವಾಮಿ ಕಲ್ಕುಡೆ. ಅವಿಡ್ದ ಬಕ್ಕ ಎನ್ನ ಗುರು ಜಾರಿಗೆ ದಿವರ್ ದೇವಕಾರ ಪೂಜಾರ್ಲು ಆರೊಂಜಿ ದಿನ ಈ ಕ್ಷೇತ್ರಕ್ಕೆ ಬತ್ತಿನದಾಗ ಅರ್ನೊಟ್ಟು ಬತ್ತಿನಂತಿತ್ತಿನ ಅಜ್ಜಿ ಮೂಲಂಜಿ ಮರ ತಡಿಟಾರ್ ಕುಲ್ಲಿಯರ್ ಕುಲ್ಲುದು ಲಕ್ಕೊಂದು ಪೋನಾಗ ಅರೆಗಲ್ಪ ಪ್ರೇರಣೆ ಅಂಡ್ಗೆ ಯಾನ್ ಇರ್ನ ಇರ್ನೊಟ್ಟು ಬತ್ತಿತ್ತೆ ಇರ್ನ ಶಿಷ್ಯನ ಜಾಗಡೆ ಅನ್ ಕುಲ್ಲುದೆ ಬಣ್ಣದು ಎಂಕಲೆಗೆ ಒಂದು ನೇರಳದ ಮರ ಒಂದು ಗೊತ್ತೇ ಇತ್ತು ಬೊಕ್ಕ ತುನ ನೇರಳದ ಮರ ತಡಿ ಅಜ್ಜೇರ್ ಬತ್ತು ಕುಲ್ಲಿಯರು. ಅಂಚನೆ ಮಸ್ತ್ ಕ ಪಂಡ್ರೆ ಪೋಂಡ ಮಸ್ತ್ ವಿಚಾರ ಉಂಡು. ಯಾನ್ ಈತೆ ಪನ್ಪಿನಿ ಎನ್ನಾವ್ ಪನ್ಪಿನ ದಾಲಜ್ಜಿ ಎನಡಾದ ಪನ್ಪಿನ ದಾಲಜ್ಜಿ ಒಂದು ಏನೆ ತಿನ್ಲ ಕಲ್ಕುಡೆಲ ಅಜ್ಜಿಯೆಲ್ಲ ನಡಪ ಒಂದುಲ್ಲೇರು ಮಾತೆರೆಗೆಲ್ಲ ಎಡ್ಡವಡು ಪನ್ಪಿನ ಎನ್ನ ಸಂಕಲ್ಪ.